Hey, hi guys, welcome or welcome back to my YouTube channel. ಇವತ್ತು ಸ್ಯಾಟರ್ಡೆ ಮಾರ್ನಿಂಗ್ ಮಾರ್ನಿಂಗಿಂದನೇ ವ್ಲಾಗ್ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಏನಂತ ಹೇಳಿದ್ರೆ ಎಲ್ರಿಗೂ ಗೊತ್ತು, ಯಾರೆಲ್ಲ ವರ್ಕ್ ಮಾಡ್ತಿರ್ತೀರಾ ಅವರಿಗೆಲ್ಲರೂ Saturday is very very special. ಯಾಕಂತ ಹೇಳಿದ್ರೆ ಎಷ್ಟೋ ನಮ್ಮ ಬ್ಯುಸಿ ಸ್ಕೆಡ್ಯೂಲಲ್ಲಿ ಏನಾಗಿರುತ್ತೆ ಅಂತ ಹೇಳಿದ್ರೆ, ಲಾಟ್ ಆಫ್ ಥಿಂಗ್ಸ್ ನಮ್ಗೆ ಏನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ, ಅದನ್ನ ಮಾಡೋಕ್ಕಾಗಿರಲ್ಲ. ಸಮ್ಟೈಮ್ಸ್ ಏನೋ ತಿನ್ಬೇಕು ಅಂದ್ಕೊಂಡಿರ್ತೀವಿ, ಅದನ್ನ ಮಾಡ್ಕೊಂಡು ತಿನ್ನೋಕ್ಕಾಗಿರಲ್ಲ. ಸೊ ಡೆಫಿನೆಟ್ಲಿ ನನಗೂ ಕೂಡ Saturday Sundays are very very special. ಯಾಕಂತ ಹೇಳಿದ್ರೆ ನನಗೆ ಯೂಶ್ವಲಿ ಸ್ಯಾಟರ್ಡೆ ಸಂಡೇಸ್ ನಾನು ನನಗೇನಾದರೂ ಹೆಲ್ದಿ ವರ್ಷನಲ್ಲಿ ಟ್ರೈ ಮಾಡಬೇಕು ಅಂತ ತುಂಬಾ ಇಷ್ಟಪಡ್ತೀನಿ. Because ನನಗೆ ನಾರ್ಮಲ್ ಡೇಸಲ್ಲಿ ಅಷ್ಟೊಂದು ಟೈಮ್ ಸಿಕ್ಕಲ್ಲ ಹೊಸದನ್ನು ಟ್ರೈ ಮಾಡೋದಕ್ಕೆ healthy version. So Saturday Sundays are my days. ನಾನು ಅದು ಅವಾಗ ನಾನು ಏನಾದರೂ ನನಗೆ ಬೇಕಾದಂಥ ಹೆಲ್ದಿ ವರ್ಷನಲ್ಲಿ ಟ್ರೈ ಮಾಡ್ತೀನಿ. ಇವತ್ತು ಕೂಡ ಹಾಗೇನೆ ನಾನು ಕೂಡ ಹೆಲ್ದಿ ವರ್ಷನಲ್ಲಿ ನಿಮ್ಮೆಲ್ರಿಗೂ ಅಕ್ಕಿ ರೊಟ್ಟಿ ಮಾಡೋದು ಯಾವ ಥರ ಅಂತ ತೋರಿಸ್ಕೊಡ್ಬೇಕಂತ ಅಂದ್ಕೊಂಡಿದ್ದೀನಿ. Because normally ಎಲ್ಲರೂ ಕೂಡ ಅಕ್ಕಿ ರೊಟ್ಟಿ ಮಾಡ್ತಾರೆ ಆ್ಯಂಡ್ I know ಎಲ್ಲರೂ ಕೂಡ ತುಂಬಾ ಇಷ್ಟಪಡ್ತಾರೆ ಅಂತ ಅಕ್ಕಿ ರೊಟ್ಟಿನ. ನಾನು ನಿಮ್ಮೆಲ್ರಿಗೂ ಒಂದು ನ್ಯೂಟ್ರಿಷಿಯಸ್ ರಿಚ್ Protein Rich ಅಕ್ಕಿ ರೊಟ್ಟಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. Keep watching my vlog. ಹಾಗೇನೆ ನಿಮಗೆ ಯಾವುದಾದ್ರೂ ಅದೇ ಥರ ಹೆಲ್ದಿ ವರ್ಷನಲ್ಲಿ ಟ್ರೈ ಮಾಡಿರೋ ಯಾವುದಾದ್ರೂ ಫುಡ್ನ ನೀವು ಟ್ರೈ ಮಾಡಿದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದನ್ನು ಕೂಡ ನಾನು ಟ್ರೈ ಮಾಡಿ ಬೇರೆಯವ್ರಿಗೆ ತೋರಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. Okay, keep watching my vlog. ಮತ್ತು ನಾನು ಇವಾಗ ಅಕ್ಕಿ ರೊಟ್ಟಿ ಮಾಡೋದಕ್ಕೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಏನೇನು ರೆಡಿ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ. ನಾನಿಲ್ಲಿ ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಒಂದು ಎರಡು ಸ್ಮಾಲ್ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಸಾಲ್ಟು ರುಚಿಗೆ, ಸ್ವಲ್ಪನೇ ಎಣ್ಣೆ. ಇದು ಬೇಕಾಗೋದು ನಾನು ಕಲಸೋದಕ್ಕೆ ಎಣ್ಣೆ ಯಾವತ್ತೂ ಯೂಸ್ ಮಾಡಲ್ಲ. It's a very little oil, ಅದನ್ನು ತಟ್ಕೊಳ್ಳೋದಕ್ಕೆ ಬೇಕಾಗುತ್ತೆ. ಈವನ್ ನಾನು ತಟ್ಟಿದ ಮೇಲೂ ಕೂಡ ಆಯಿಲ್ ಜಾಸ್ತಿ ಯೂಸ್ ಮಾಡೋಕ್ಕೋಗಲ್ಲ. ಮತ್ತು ನಾನು ಆನಿಯನ್ನ ಏನು ಮಾಡಿದ್ದೀನಿ ಇಲ್ಲಿ ಅಂತ ಹೇಳಿದ್ರೆ ಗ್ರೇಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡೋ ಬದಲು ನೀವು ಗ್ರೇಟ್ ಮಾಡಿಕೊಂಡ್ರೆ ನೀಟಾಗಿ ಹೊಂದ್ಕೊಳ್ಳುತ್ತೆ ಹಿಟ್ಟಿಗೆ. ಆವಾಗಲೇ ಹೇಳ್ದಂಗೆ ನಾನು Protein Rich ಮಾಡೋದಕ್ಕೋಸ್ಕರ ಇದರಲ್ಲಿ ನಾನು ಒನ್ ಫಿಫ್ಟಿ ಗ್ರಾಮ್ಸಷ್ಟು ಕಡಲೆ ಬೀಜನ ಹಾಕಿದ್ದೀನಿ. ಇದನ್ನು ನಾನು ಆಲ್ರೆಡಿ ರೋಸ್ಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಕಡಲೆ ಬೀಜ ಇದು. ನಾನು ಯೂಶ್ವಲಿ ಮನೇಲಿ ರೋಸ್ಟ್ ಮಾಡಿ ಇಟ್ಕೊಂಡಿರ್ತೀನಿ. ಅದೇ ಕಡಲೆ ಬೀಜನ ಇವಾಗ ನಾನು ಇದನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೊತೀನಿ. ಸ್ವಲ್ಪ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ನಾನು ಕ್ಯಾರೆಟ್ ಕ್ಯಾರೆಟ್ನ ಗ್ರೇಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೌತೆಕಾಯಿನ ಗ್ರೇಟ್ ಮಾಡಿದ್ದೀನಿ. ಇದರಲ್ಲೂ ಕೂಡ ಸ್ವಲ್ಪ ನೀರು ಬಿಡೋದ್ರಿಂದ ನಿಮ್ಗೆ ಆಲ್ಮೋಸ್ಟು ಕ್ಯಾರೆ ಸೌತೆಕಾಯಿಂದ ಮತ್ತು ಆನಿಯನಿಂದ ಬರ್ತಕ್ಕಂಥ ನೀರೇ ಸಫಿಷಿಯೆಂಟ್ ಆಗುತ್ತೆ ಹಿಟ್ಟನ್ನು ಕಲಿಸ್ಕೊಳ್ಳೋದಕ್ಕೆ. ಮತ್ತು ರುಚಿಗೋಸ್ಕರ ಸ್ವಲ್ಪ ಸಬ್ಬಕ್ಕಿ ಸೊಪ್ಪನ್ನು ಹಾಕಿದ್ದೀನಿ. ಇದಿಷ್ಟು ಇಂಗ್ರೀಡಿಯೆಂಟ್ಸು ನಾನಿವಾಗ ಯೂಸ್ ಮಾಡ್ತಿದ್ದೀನಿ. ಇವಾಗ ಆ ಕಡಲೆ ಬೀಜನ ಗ್ರೈಂಡ್ ಮಾಡ್ಕೊಂಡು ಬರೋಣ.
ಇಷ್ಟು ಗ್ರೈಂಡ್ ಆದರೆ ಸಾಕು, because ಇದು ಸ್ವಲ್ಪನೇ ಗ್ರೈಂಡ್ ಆಗಲಿ, ತುಂಬ ಏನು ಗ್ರೈಂಡ್ ಆಗೋ ಅವಶ್ಯಕತೆ ಇರಲ್ಲ. ಯಾಕಂತ ಹೇಳಿದ್ರೆ ಇದು ಅದ್ರ ಜೊತೆ ಹೊಂದ್ಕೊಳ್ಳುತ್ತೆ ನೀಟಾಗಿ. ಎಲ್ಲ ಇಂಗ್ರೀಡಿಯೆಂಟ್ಸ್ನ ಈ ಅಕ್ಕಿ ಹಿಟ್ಟಿಗೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಒಟ್ಟಿಗೆ ಸೇರಿಸ್ಕೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಮತ್ತು ಈ ಕಡಲೆ ಬೀಜನೂ ಕೂಡ ಜೊತೆಗೆ ಸೇರಿಸ್ಕೊಂಡೇ ಕಲಿಸ್ಬೋದು, ಏನು ತೊಂದರೆ ಇಲ್ಲ. ಇದು ತುಂಬಾ ಗ್ರೈಂಡ್ ಆಗಿರೋದ್ರಿಂದ ಜಸ್ಟ್ ಇದನ್ನು ಇದ್ರ ಜೊತೆಗೆ ಆ್ಯಡ್ ಮಾಡ್ಕೊತಿದ್ದೀನಿ ಅಷ್ಟೇ. ಇವಾಗ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಇದ್ರೊಳಗಡೆ ಆ್ಯಡ್ ಮಾಡಿದ್ದೀನಿ. ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಬರ್ತೀನಿ. ಇವಾಗ ನೋಡ್ತಿದ್ದೀರಲ್ಲ, ಈ ಹಿಟ್ಟು ಒಂದು ಹದಕ್ಕೆ ಬಂದಿದೆ, ಅಂದರೆ ಒಂದು ಕನ್ಸಿಸ್ಟೆನ್ಸಿಗೆ ಬಂದಿದೆ ತಟ್ಕೊಳ್ಳೋ ಅಷ್ಟು. ಇವಾಗ ಇದನ್ನು ಒಂದು ರೌಂಡ್ ಬಾಲ್ ಥರ ಮಾಡಿ ಸ್ವಲ್ಪ ಹೊತ್ತು ಹಾಗೆ ಇಟ್ಕೊಂಬಿಡಿ. ಈ ಥರ ಆಗಿರೋ ಹಿಟ್ಟನ್ನ ಒಂದು ಸ್ವಲ್ಪ ಹೊತ್ತು ಹಾಗೆ ಇಟ್ಕೊಳ್ಳಿ. ಸೊ ಇಟ್ಕೊಳ್ಳೋದ್ರಿಂದ ತುಂಬ ಅದು ನೆನೆಯುತ್ತೆ, ಅದರಿಂದ ಚೆನ್ನಾಗಾಗುತ್ತೆ, ಸ್ವಲ್ಪ ಸಾಫ್ಟ್ ಬರುತ್ತೆ. ಸೊ ಇದೆಲ್ಲ ಆದಮೇಲೆ ಇವಾಗ ಇದನ್ನು ತಟ್ಕೊಂಡು ಬೇಯಿಸ್ಕೊಬೇಕು. ಒಂದು ಫೈವ್ ಮಿನಿಟ್ಸ್ ಅಥವಾ ಟೆನ್ ಮಿನಿಟ್ಸ್ ಇದೇ ಥರ ಇಟ್ಕೊಳ್ಳಿ, ಹಾಗೆ ಮಾಡಿಕೊಂಡ್ರೂ ಆಗುತ್ತೆ. ಬಟ್ ಇಟ್ಕೊಳ್ಳೋದ್ರಿಂದ ತುಂಬ ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಅಕ್ಕಿ ರೊಟ್ಟಿ. ಇವಾಗ ಹೆಂಚನ್ನು ಇಲ್ಲಿ ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ಹಿಟ್ಟನ್ನು ಒಂದು ರೌಂಡ್ ಮಾಡಿಕೊಂಡು ತಟ್ಕೊಬೇಕು. ಇಷ್ಟನ್ನು ತಗೊಳ್ಳಿ, ತಗೊಂಡು ಸ್ಮಾಲ್ ಬಾಲ್ ಥರ ಮಾಡಿ ಇಟ್ಕೊಂಡು ಸ್ವಲ್ಪ ಆಯಿಲ್ನ ಜಸ್ಟ್ ಇದಕ್ಕೆ ಹಚ್ಕೊಬೇಕಷ್ಟೇ. ಪೇಪರ್ಗೆ ನೀಟಾಗಿ ಹಚ್ಕೊಂಡು ಇದ್ರ ಮೇಲೆ ಇದನ್ನ ಲಟ್ಟಿಸ್ತಾ ಹೋಗಬೇಕು. ನೀವು ಬಟರ್ ಪೇಪರ್ ಕೂಡ ಯೂಸ್ ಮಾಡ್ಬೋದು. ನನ್ನ ಹತ್ರ ಬಟರ್ ಪೇಪರ್ ಖಾಲಿ ಆಗಿರೋದ್ರಿಂದ ಈ ಶೀಟ್ನ, ಆಯಿಲ್ದು ಶೀಟ್ನ ಯೂಸ್ ಮಾಡ್ತಾಯಿದ್ದೀನಿ. ಮೇಜರಾಗಿ ಇದನ್ನು ನೀವು ಬಾಳೆ ಎಲೆ ಮೇಲೆ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಕ್ಚುಲಿ ನನಗೆ ಅದ್ರದ್ದು ಸಿಗದೇ ಇರೋದ್ರಿಂದ ಇಲ್ಲಿ ನಾನು ಪೇಪರ್ ಆಯಿಲ್ ಕವರ್ನೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ನಿಮ್ಗೆ ಎಷ್ಟು ದೊಡ್ಡದಾಗಬೇಕೋ ಅಷ್ಟು ದೊಡ್ಡದಾಗೂ ಕೂಡ ಈ ಅಕ್ಕಿ ರೊಟ್ಟಿನ ತಟ್ಕೊಬೋದು, ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಕೆಲವೊಂದು ಸಲ ಆನಿಯನ್ ಕಟ್ ಮಾಡೋದ್ರಿಂದ ಕಟ್ಟಾಗ್ತಿರುತ್ತಲ್ಲ, ಆ ಥರ ಏನೂ ಆಗಲ್ಲ, ಬಿಚ್ಕೊಳ್ಳೋದು ಆಚೆ ಬರೋದು ಆನಿಯನ್ಸ್ ಆ ಥರ ಎಲ್ಲ ನೀಟಾಗಿ ಹೊಂದ್ಕೊಂಡಿರುತ್ತೆ ಇದಕ್ಕೆ. ಸೊ ನಿಮ್ಗೆ ಎಷ್ಟು ದೊಡ್ಡದಾಗಿ ಬೇಕು ಅಷ್ಟು ದೊಡ್ಡದಾಗಿ ತಟ್ಕೊಂಡು ಹೆಂಚಕ್ಕಾದ್ಮೇಲೆ ಅದ್ರ ಮೇಲೆ ಹಾಕ್ಕೊಬೇಕು. ಈ ಥರ ಹಾಕ್ಕೊಂಡಿದ್ದೀನಿ.
ನಾನಿಲ್ಲಿ ಮೀಡಿಯಮ್ ಸೈಜಲ್ಲೇ ಮಾಡ್ಕೊಂಡಿದ್ದೀನಿ. ಬೇಕು ಅಂದರೆ ನೀವು ಇನ್ನೂ ದೊಡ್ಡದಾಗೂ ಕೂಡ ಅಕ್ಕಿ ರೊಟ್ಟಿನ ಮಾಡ್ಕೊಬಹುದು. ಸ್ವಲ್ಪ ಈ ಥರ ಬೆಂದಮೇಲೆ ಉಲ್ಟಾ ಮಾಡ್ಕೊಳ್ಳಿ. ಈ ಥರ ಚೆನ್ನಾಗಿ ಬೇಯಬೇಕಿದು. ಇವಾಗ ಈ ಥರ ನೀಟಾಗಿ ಎರಡೂ ಕಡೆ ಇದಾದಮೇಲೆ ನೀವು ಎರಡೂ ಕಡೆ ಆದಮೇಲೆ ಈ ಕಡೆನೂ ಬೆಂದಿದೆ, ಈ ಕಡೆನೂ ಕೂಡ ಚೆನ್ನಾಗಿ ಬೆಂದಿದೆ. ಅದಾದಮೇಲೆ ಇದನ್ನು ಇವಾಗ ಇದಕ್ಕಿಲ್ಲಿ ಬೆಣ್ಣೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ತುಂಬ ಚೆನ್ನಾಗಿ ಬಂದಿದೆ, ಸಾಫ್ಟಾಗಿದೆ. ಇವಾಗ ಇದನ್ನು ನಿತಿನ್ ಕೊಟ್ಟು ಟೇಸ್ಟ್ ಕೇಳೋಣ ಹೇಗಿದೆ ಅಂತ. ತೋಡಿ ನಿತಿನ್, ಹೇಗಿದೆ?
ತುಂಬ ಚೆನ್ನಾಗಿ ಬಂದಿದೆ, ಕ್ರಿಸ್ಪಿಯಾಗಿದೆ, ಅದಾದಮೇಲೆ ಸ್ಮೂತ್ ಆಗಿದೆ.
ಹ್ಞೂ ಹ್ಞೂ
ಬೆಣ್ಣೆಗಂತೂ ತುಂಬ ಚೆನ್ನಾಗಿದೆ ಕಾಂಬಿನೇಷನ್.
ಗೈಸ್, ನೀವು ಕೂಡ ಬೆಣ್ಣೆ ಜೊತೆ ಟ್ರೈ ಮಾಡಿ, because ಎಲ್ಲರೂ ಅಕ್ಕಿ ರೊಟ್ಟಿಗೆ ಚಟ್ನಿ ಜೊತೆ ಟ್ರೈ ಮಾಡ್ತಾರೆ. ನಮಗೆ ಬೆಣ್ಣೆ ಜೊತೆ ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ಗ್ರೌಂಡ್ ನಟ್ಸ್ ಎಲ್ಲ ಇರೋದ್ರಿಂದ ಅದ್ರ ಜೊತೆಗೆ ಕಾಂಬಿನೇಷನ್ ಸೋ ಗುಡ್ ಅಂತ ಅನಿಸುತ್ತೆ. Thank you. Hey guys, hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೀವು ಕೂಡ ಈ ರೆಸಿಪಿನ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಂದು ತುಂಬ ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ದು ಏನಾದರೂ ಸಜೆಷನ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. Thank you, thank you so much for watching my video. Keep supporting, ಹಾಗೆ subscribe to Living with Anu. Thank you.